And of course ಈಗ ನನ್ನ ಎಲ್ಲ ಬಂಧು ಬಾಂಧವರು, ಸ್ನೇಹಿತರು, ಅಕ್ಕ ತಂಗಿರು, ಅಣ್ಣ ತಮ್ಮದಿರು ಎಲ್ಲ ಕೂತವ್ರೆ. ನಾನು ಹಾಡದೆ ಹೋದ್ರೆ ಬಿಡಲ್ಲ ಅವರು. ಆ್ಯಂಡ್ ಸುರೇಶ್ ಸರ್ ರಿಕ್ವೆಸ್ಟ್ ಮೇರೆಗೆ ಅವ್ರಿಗೋಸ್ಕರ ಯಾವ ಹಾಡು ಹಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈಗ ಡ್ಯೂಯೆಟ್ ಸಾಂಗ್ ಹಾಡಿದ್ರೆ ಅವ್ರಿಗೆ ಸೂಟ್ ಆಗಲ್ಲ ನನಗೂ ಅವ್ರಿಗೂ. ಯಾವ್ದು ಹಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಸರಿ, ಅವ್ರಿಗೋಸ್ಕರ ನಾನೇ ಬರೆದಿರುವಂಥ, ನನ್ನ ಅವ್ವನಿಗೋಸ್ಕರ ಬರೆದಿರುವಂಥ ಹಾಡು ಸರ್, ಬಹುಶಃ ನಿಮ್ಗೆ ಇಷ್ಟ ಆಗುತ್ತಿದ್ದು. ನನ್ನ ತಾಯಿ ತೀರ್ಕೊಂಡಾಗ ಅವಳಿಗೆ ಏನು ಕೊಡಬೇಕು ಅಂತ ಅನಿಸಿದಾಗ ನನಗೆ, ಎಲ್ಲರೂ ದೊಡ್ಡ ದೊಡ್ಡ ಸಮಾಧಿ ಕಟ್ತಾರೆ, ಸ್ಟ್ಯಾಚು ಕಟ್ತಾರೆ, ಇನ್ನೇನೋ ಕಟ್ತಾರೆ. ನನ್ನ ಮನಸ್ಸಲ್ಲಿ ಯಾವಾಗಲೂ ಅವಳು ಉಳಿದಿರ್ತಾಳೆ. ಅದಕ್ಕೋಸ್ಕರ ನನಗೇನು ಕಟ್ಸೋದು ಇಷ್ಟ ಇರಲಿಲ್ಲ. ಅದಕ್ಕೆ ಒಂದು ಹಾಡಿನ ರೂಪದಲ್ಲಿ ಆ ಟೈಮಲ್ಲಿ ನಾನು ಬರೆದಿದ್ದು, ಪೂರ್ಣಚಂದ್ರ ತೇಜಸ್ವಿ ಕಂಪೋಸ್ ಮಾಡಿದ್ದು. ಅದರ ಎರಡು ಲೈನ್ನ ಹಾಡ್ತೀನಿ, ಅದಾದ್ಮೇಲೆ ನಿಮಗೋಸ್ಕರ ಡೈಲಾಗ್ ಹೊಡಿತೀನಿ ಖಂಡಿತವಾಗ್ಲೂ. ನಿನಗಾಗಿ ಹಾಡುವೆನು ಅವ್ವ ಕೇಳೆ, ತಿಳಿ ನೀಲಿ ಆಗಸದಿ ನೀ ಎಲ್ಲಿರುವೆ ಹೇಳೆ. ಆಡು ಕುರಿ ಕಟ್ಟಿಕೊಂಡು ಸೊಪ್ಪು ಸೌದೆ ಹೊತ್ತುಕೊಂಡು ಕಂಕುಳಲ್ಲಿ ನನ್ನ ಬಿಗಿದು ಹೆಜ್ಜೆ ಹಾಕಿದೆ. ಆಡು ಕುರಿ ಕಟ್ಟಿಕೊಂಡು ಸೊಪ್ಪು ಸೌದೆ ಹೊತ್ತುಕೊಂಡು ಕಂಕುಳಲ್ಲಿ ನನ್ನ ಹಿಡಿದು ಹೆಜ್ಜೆ ಹಾಕಿದೆ. ಎದ್ದು ಕೂತು ಕಾದೆ ನೀನು ನಿದ್ದೆ ಮಾಡದೆ, ಎದ್ದು ಕೂತು ಕಾದೆ ನೀನು ನಿದ್ದೆ ಮಾಡದೆ. ಇತಿಹಾಸದ ಪುಟಗಳಲ್ಲಿ ನೀನಿಲ್ಲ ನೀನಿಲ್ಲ, ಚರಿತ್ರೆಯ ಕಥೆಗಳಲ್ಲೂ ನಿನ್ನಂಥವರು ಯಾರಿಲ್ಲ. ಜಗವೆಲ್ಲ ಹುಡುಕಿದರೂ ಸಿಗುತ್ತಾರ ಗೊತ್ತಿಲ್ಲ. ನನ್ನ ಮನದಲ್ಲಿ ನನ್ನ ಉಸಿರಲಿ ನೀ ಹುತ್ತ ಹೊಲದಲ್ಲಿ ನೀ ಬಿತ್ತ ಛಲದಲ್ಲಿ ಎಲ್ಲಿರುವೆ ಹೇಳೆ ಅವ್ವ, ನಿನಗಾಗಿ ಹಾಡುವೆನು ಅವ್ವ ಕೇಳೆ. ತಿಳಿ ನೀಲಿ ಆಗಸದಿ ನೀ ಎಲ್ಲಿರುವೆ ಹೇಳೆ. ಎಲ್ಲ ತಾಯಂದ್ರಿಗೆ, ಎಲ್ಲ ಹೆಣ್ಣು ಮಕ್ಕಳಿಗೆ ಈ ಹಾಡು ಅರ್ಪಣೆ. ಅಂಡ್ ಈಗ ನಮ್ಮ ಹುಡುಗರು ಹಿಂದ್ಗಡೆ ಕೂತವ್ರೆ ಕಡೆಯಲ್ಲಿ, ಅವ್ರಿಗೊಂದು ಡೈಲಾಗ್ ಹೊಡಿಲೇಬೇಕು. ನಾನು ಹೊಡಿಲಿಲ್ಲ ಅಂದ್ರೆ ಅವ್ರು ಬಿಡಲ್ಲ ನನಗೆ. ಗುಂಪಲ್ಲಿದ್ರು ಗುರ್ತಿಡಿಯೋ ಹೈಟು, ಹುರಿ ಮೀಸೆ ಹದ್ದಿನ ಕಣ್ಣು, ಸೊಗಡು ತುಂಬಿರೋ ರಗಡ್ body. My name is Ayogya, my name is, my name is. ಈಗ ಇನ್ನೊಂದಿದೆ, ಕಾವ್ಯಾಶ ಅವ್ರು ಅವಾಗಿಂದ ಡೈಲಾಗ್ ಹೊಡೀರಿ ಡೈಲಾಗ್ ಹೊಡೀರಿ ಅಂತ ಕೇಳ್ತಾವ್ರೆ. ಮೇಡಮ್ ಈಗ ಒಂದು ಡೈಲಾಗ್ ರೆಡಿ ಮಾಡಿದ್ದೀನಿ, ಈಗ ಅವ್ರು ಖುಷಿ ಪಡ್ತಾರೆ ನೋಡಿ, ನೋಡ್ತೀರಾ ಈಗ ಹೆಂಗ್ ಖುಷಿ ಪಡ್ತಾರೆ ಅಂತ. ಯಾರಲ್ಲ ಇವಳು ಹುಡುಗಿ, ದೆವ್ವ ಇದ್ದಂಗೆ ಅವಳು, ಒಂದು ಮಣ ಮೇಕಪ್ ಹಾಕೊಂಡು.
ಯಾರಲ್ಲ ಇವಳು ಹುಡುಗಿ ದೆವ್ವ ಇದ್ದಂಗೆ ಅವಳೆ, ಒಂದು ಮಣ ಮೇಕಪ್ ಹಾಕೊಂಡು ಸಾಕ, ಇನ್ನೇನಾರು ಬೇಕಾ?
ಬೇಡಾಗ್ಲೂ ಬೇಡ ಸರ್, ಹೋಗ್ಲಿ. ನನ್ನ ಜೊತೆ ಸ್ಟೆಪ್ ಹಾಕ್ಬಿಡ್ತೀರಾ ಹಂಗೆ? ನನ್ನ ಫೇವ್ರೆಟ್ ಸಾಂಗು ಏನಮ್ಮಿ ಏನಮ್ಮಿ ಏನಮ್ಮಿ.
ಯಾವ ಯಾವ ಹಾಡಿಗೆ ಸ್ಟೆಪ್ ಹಾಕ್ಬೇಕಾ? ರ
ಓಕೆ, ನಾನು ಓಕೆ. ಇನ್ನ ಒಂದು ನಾಲ್ಕು ಜನ ಹುಡುಗಿರ್ನ ಕರೆದ್ಬಿಡ್ಲಾ ಸ್ಟೇಜ್ ಮೇಲೆ?
ಅಲ್ಲ, ರಚಿತಾ ರಾಮ್ ಅವ್ರು ಇದ್ದಿದ್ರೆ ಆಗ್ತಿದ್ದೆ. ನೀವು ಈಗ ರಚಿತಾ ರಾಮನ್ನ ನಿಮ್ಮನ್ನ ನಿಮ್ಮ ನೋಡ್ಕೊಂಡೆ ರಚಿತಾ ರಾಮ್ ಅಂದ್ಕೊಂಡು ಹಾಕ್ತೀನಿ ಬಿಡಿ.
ಸರ್, ಇನ್ನೂ ಒಂದು ನಾಲ್ಕು ಜನ ಹುಡುಗಿರ್ನ ಕರೆದ್ಬಿಡ್ಲಾ ಸ್ಟೇಜ್ ಮೇಲೆ?
ಏ ಬರಲಿ, ನನಗೇನು ತೊಂದರೆ ಇಲ್ಲ.
ಯಾರು ಸತೀಶ್ ಸರ್ ಜೊತೆ ಡಾನ್ಸ್ ಮಾಡಕ್ಕೆ ನಾಲ್ಕು ಜನ ಯಾರು?
ಓ ಬನ್ರಪ್ಪ.
ನಾಲ್ಕು ಜನ. ಫಸ್ಟ್ ಯಾರು ಸ್ಟೇಜ್ ಮೇಲೆ ಬರ್ತೀರೋ ಅವರು. ಓಕೆ, ನಾಲ್ಕೇ ನಾಲ್ಕು ಜನ. ಆ ಹುಡುಗಿ ಅವಾಗ್ಲಿಂದ ಜಾಕೆಟ್ ಬಿಚ್ಚೋದು ಎಸೆಯೋದು ಬಿಚ್ಚೋದು ಎಸೆಯೋದು ಅವ್ರ ಅಮ್ಮಂಗೆ. ಓಕೆ, ಏನಮ್ಮಿ ಏನಮ್ಮಿ ರೆಡಿನಾ? ಸೊ ಸ್ಟೆಪ್ಪು ಹಿಂಗೆ. Okay, ready? ಇನ್ನ ಇಬ್ರು, ಇನ್ನ ಒಬ್ರು, ನಾನೊಬ್ಳು ಇಲ್ಲಿದ್ದೀನಿ. ಓಕೆ, ರೆಡಿ? ಕನ್ಸೋಲ್ ರೆಡಿ ಅಲ್ಲ? Thank you so much Satish sir.
Thank you. And Karunada Sambrama ಮತ್ತು ಈ ಟ್ರಸ್ಟ್ ವತಿಯಿಂದ ಆಗ್ತಾರೆ, ತುಂಬ ಖುಷಿ.
ಅವು
ಒಂದು ಸಣ್ಣದಾಗಿ ಶುರುವಾಗಿದ್ದ ಕಾರ್ಯಕ್ರಮ ಇಷ್ಟು ಇವತ್ತು ಕಡೆಯವರೆಗೂ ಜನ ತುಂಬವರೆಗೆ ಮಟ್ಟಿಗೆ ಬೆಳೆದಿದೆ ಕಾರ್ಯಕ್ರಮ ಅಂತಂದರೆ ರಿಯಲಿ ಖುಷಿ ಪಡುವಂಥ ವಿಷಯ. ಇಷ್ಟು ದೊಡ್ಡ ಕಾರ್ಯಕ್ರಮ ಆಗಿದೆ, ಎಲ್ರಿಗೂ ಒಳ್ಳೇದಾಗಲಿ, ಇಲ್ಲಿ ಸೇರಿರೋ ಎಲ್ರಿಗೂ ಒಳ್ಳೇದಾಗಲಿ. ಲೀಲಾವತಿ ಅಮ್ಮವರನ್ನ ನೆನ್ಕೊಳ್ತಾ ಇವತ್ತು ನಾವು ಅವರ ಅವರಿಲ್ಲದೆ ಇರೋ ಈ ಸಂದರ್ಭದಲ್ಲಿ ಅವ್ರು ಮಾಡಿರುವಂಥ ಕೆಲಸ, ಅವ್ರು ಸಲ್ಲಿಸಿರುವಂಥ ಸೇವೆ ಕನ್ನಡ ಚಿತ್ರರಂಗಕ್ಕೆ ಅಮ್ಮನಾಗಿ ದೊಡ್ಡ ಕೊಡುಗೆನ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಮ್ಗೆಲ್ರಿಗೂ ಹೆಮ್ಮೆ ಇದೆ, ಭಾಳ ಪ್ರೀತಿ ಇದೆ, ಗೌರವ ಇದೆ ಅಂತ ನೆನ್ಸ್ಕೋತಾ, ಅಂಡ್ ಕಡೆಯಲ್ಲಿ ಕೂತಿರೋ ಎಲ್ಲರೂ ಕಡೆಯವರೆಗೂ ನಮ್ಮ ಮ್ಯಾಟ್ನಿ ಸಿನಿಮಾ ನೋಡ್ತಾರೆ ಅಂತ ನಂಬಿಕೆ ಇದೆ. ನಾವು ಒಳ್ಳೆ ಸಿನಿಮಾ ಕೊಟ್ಟರೆ, ಕ್ವಾಲಿಟಿ ಸಿನಿಮಾ ಕೊಟ್ಟರೆ ನೀವೆಲ್ಲರೂ ಬಂದು ನೋಡೇ ನೋಡ್ತೀರಾ, ಕೇಳೋದೇ ಬೇಡ ಅಂತ ನಮ್ಗೆಲ್ರಿಗೂ ನಂಬಿಕೆ ಇದೆ. ಆ್ಯಂಡ್ thank you ಕಾವ್ಯ, ಭಾಳ ಬ್ಯೂಟಿಫುಲ್ ಆಗಿ welcome ಮಾಡಿದ್ದಕ್ಕೆ. ಆ್ಯಂಡ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀರಾ. ಫಾ ಇಲ್ಲ ನಿಮಗೆ, ಹಾಗಾಗಿ
thank you thank you matinee ಶೋಗೆ all the very best. And next ಇನ್ ಯಾವುದಾದ್ರೂ ಶೋ ಬಂದರೆ ಅದರಲ್ಲಿ ನಮಗೂ ಆ್ಯಕ್ಟ್ ಮಾಡಿಸ್ಕೊಳ್ಳಿ, ಓಕೆನಾ?
ಖಂಡಿತ ಮಾಡಬೇಕು, ಮಾಡೋಣ ಖಂಡಿತ.
Yes, super.
Thank you.
So all the very best and thank you sir.
ಬರ್ಲಾಗಿದ್ರೆ ಮ್ಯಾಟ್ನಿ ನೋಡ್ತೀರಾ? ಬಾಯ್. ಸಿನಿಮಾ ನೋಡ್ತೀರೋ ಬಿಡ್ತೀರೋ, ಇಲ್ಲಿವರೆಗೂ ನನ್ನ ಬೆಳೆಸಿದ ಅದ್ರ ಬಗ್ಗೆ ನನಗೆ ಖುಷಿ ಇದೆ, ಹೆಮ್ಮೆ ಇದೆ, ನಿಮ್ಮೆಲ್ಲರ ಬಗ್ಗೆ ಪ್ರೀತಿ ಇದೆ. ನೀವೆಲ್ಲರೂ ಚೆನ್ನಾಗಿರಿ, ನಿಮ್ಗೆ ಆ ದೇವರು ಖುಷಿಯಾಗಿಟ್ಟಿರ್ಲಿ, ಸಂತೋಷವಾಗಿಟ್ಟಿರ್ಲಿ, ನೆಮ್ಮದಿಯಾಗಿರ್ಲಿ ಅಂತ ಬೇಡ್ಕೋತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Bye, take care, bye bye bye.